ಚಿರನೂತನ ಈ ಭೀಮಘೋಷನ ಚಿರಪಾಲನ ಈ ಹಾಡು ಭೀಮಗಾಯನ ಕೋಟಿಗೊಬ್ಬ ಭಾರತ ರತ್ನ ಡಾಕ್ಟರ್ ಅಂಬೇಡ್ಕರ್ ಭೀಮರಾವರ ಜೀವನ ಭಾರತದ ದಿವ್ಯ ಚೇತನ ಸಕಲರಿಗೂ ಸ್ಫೂರ್ತಿ ಸಿಂಚನ.
है अर्ज़ी दीवाने की जब और सुहानी देखी, एक रोज वही मेरी शाम हो, कभी याद करे जो जमाना।
ಜಗತ್ತಿನೊಳಗಡೆ ಅತ್ಯಂತ ಮಾದರಿತವಾದಂಥ ಸಂವಿಧಾನ ಅಂತ ಹೇಳಿದ್ದಾರೆ. ಸಂವಿಧಾನ ಯಾವ ಥರ ಇದೆ ಅನ್ನೋದಕ್ಕಿಂತ ನಾವೆಲ್ಲರೂ ಎಷ್ಟು ಅದನ್ನು ಪಾಲನೆ ಮಾಡ್ತೀವಿ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಈ ಸಂವಿಧಾನ ಅನ್ನುವಂಥದ್ದು ಬರೀ ಕಾನೂನುಗಳ ಒಂದು ರೂಪುರೇಷೆ ಅಲ್ಲ, ಜೀವನದ ಮಾರ್ಗ. ಕಾರಣ ಏನು ಅಂತಂದರೆ, ಮೊದಲಿಗೆಲ್ಲ ರಾಜಪ್ರಭುತ್ವದ ಅವಧಿಯಿಂದ ಬಂದಿದ್ದೀವಿ. ರಾಜಪ್ರಭುತ್ವದೊಳಗಡೆ ರಾಜ ಅಥವಾ ರಾಣಿ ಏನಾಗ್ತಿದ್ರು ಅಂದರೆ ಮಹಾರಾಣಿಯ ಉದರದಿಂದ ಜಯಿಸ್ತಿದ್ರು. ಆದರೆ ಇಲ್ಲಿ ಪ್ರಜಾಪ್ರಭುತ್ವದಲ್ಲಿ ನಿಜವಾದಂಥ ಆಡಳಿತ ಯಾರಿಂದ ಪ್ರಾರಂಭ ಆಗುತ್ತೆ, ಇದನ್ನು ಪ್ರಜಾಪ್ರಭುತ್ವ ಅಂತ ಕರಿಬೇಕಾದ್ರೆ ಬಹಳ ಅರ್ಥ ಇದೆ. ಇಲ್ಲಿ ನಿಜವಾದ ಅಧಿಕಾರ ಎಲ್ಲಿಂದ ಪ್ರಾರಂಭ ಆಗುತ್ತೆ ಅಂದರೆ ಜನತೆಯ ಮೂಲಕ ಆಗುತ್ತೆ. ಪ್ರಜಾಪ್ರಭುತ್ವ ಅನ್ನೋದರ ಅರ್ಥನೇ ಏನು ಅಂತಂದರೆ ಅಧಿಕಾರ ಎಲ್ಲರಿಗೂ ಸೇರಿದ್ದು, ಅಂದರೆ ಪ್ರತಿಯೊಬ್ಬನಿಗೂ ಸೇರಿದ್ದು, ಸಮಾಜದ ಕಟ್ಟಕಡೆಯ ವ್ಯಕ್ತಿಯಿಂದ ಅಧಿಕಾರ ಚಲಾವಣೆ ಆಗೋದನ್ನು ನಾವು ಪ್ರಜಾಪ್ರಭುತ್ವ ಅಂತ ಕರಿತೀವಿ. ಹೀಗೆ ಈ ಪ್ರಜಾಪ್ರಭುತ್ವವನ್ನು ರೂಪಿಸಲಿಕ್ಕೆ ಮತ್ತೆ ಪ್ರಜಾಪ್ರಭುತ್ವವನ್ನು ರೂಪಿಸುವಂಥ ವ್ಯವಸ್ಥೆ ಇದೆಯಲ್ಲ, ಇದು ಬ್ರಿಟಿಷರು ಈ ದೇಶವನ್ನು ಬಿಟ್ಟು ಹೋದ ಮೇಲೆ ಅಂತ ಅನ್ನೋಕ್ಕಿಂತ ನಮ್ಮಲ್ಲೇ, ಅಂದರೆ ಪ್ರಾಚೀನ ಭಾರತದಲ್ಲೇ ನಮ್ಮಲ್ಲಿ ಪ್ರಜಾಪ್ರಭುತ್ವದ ಮೂಲ ಬೇರುಗಳಿದ್ವು. ನಂತರ ಯುರೋಪಿಯನ್ನರ ಆಗಮನದ ನಂತರ ನಾವು ಸ್ವಾತಂತ್ರ್ಯವನ್ನು ಹರಣ ಮಾಡ್ಕೊಂಡಿದ್ವಿ. ಆದರೆ 1947ಕ್ಕೆ ಈ ದೇಶವನ್ನು ಬಿಟ್ಟು ಹೋದಾಗ, ಅಂದರೆ ಬ್ರಿಟಿಷರು ಈ ದೇಶವನ್ನು ಬಿಟ್ಟು ಹೋದ ಮೇಲೆ ಅಲ್ಲಿವರೆಗೂ ರಾಜಕೀಯ ವ್ಯವಸ್ಥೆಯನ್ನು ಯಾವ ಥರ ಕಟ್ಕೋಬೇಕು, ಈ ದೇಶವನ್ನು ಯಾವ ಥರ ಮುನ್ನಡೆಸಬೇಕು, ಈ ದೇಶ ಎದುರಿಸ್ತಿರುವಂಥ ಸಮಸ್ಯೆಗಳು ಏನು ಅನ್ನೋದನ್ನು ಆಮೂಲಾಗ್ರವಾಗಿ ಅಧ್ಯಯನ ಮಾಡಿ ಈ ದೇಶಕ್ಕೊಂದು ಸ್ಪಷ್ಟ ರೂಪವನ್ನು, ಚೌಕಟ್ಟನ್ನು ಹಾಕಿಕೊಟ್ಟಿದ್ದು ಯಾವುದು ಅಂತಂದರೆ ಸಂವಿಧಾನ. ಈ ಸಂವಿಧಾನಕ್ಕೆ ನಿಜವಾಗ್ಲೂ ನಾವೆಲ್ಲರೂ ಗೌರವ ಸಲ್ಲಿಸೋದು ಯಾವ ಮೂಲಕ ಅಂತಂದರೆ, ಸಂವಿಧಾನದಲ್ಲಿ ಇರುವಂಥ ಪ್ರತಿಯೊಂದು ಶಬ್ದಗಳು ಏನಿದಾವಲ್ಲ ಆ ಎಲ್ಲ ಶಬ್ದಗಳನ್ನು ನಾವು ಚಾಚೂ ತಪ್ಪದೆ ಪಾಲಿಸದೆ ಅದರಲ್ಲಿರುವಂಥ ಸಂವಿಧಾನದ ಶಬ್ದಗಳ ಅರ್ಥ ಏನಿದೆಯಲ್ಲ, ಅಂದರೆ ಯಾರಿಗೆ ಕೂಡ ವ್ಯತ್ಯಾಸಗಳಾಗಲಿ ಅಥವಾ ಈ ತಾರತಮ್ಯಗಳಾಗಲಿ ಪ್ರತಿಯೊಬ್ಬರಿಗೂ ಸಿಗಬೇಕಾದಂಥ ಹಕ್ಕು ಮತ್ತು ಬಾಧ್ಯತೆಗಳನ್ನು ಒದಗಿಸಿಕೊಡೋದಲ್ಲ ಇದೆಯಲ್ಲ, ಅದನ್ನೇ ನಿಜವಾದ ಸಂವಿಧಾನದ ಸ್ಫೂರ್ತಿ ಅಂತ ಕರಿತೀವಿ.
ಹೋಗಿ ಸೆಟ್ಲ್ ಆಕಾರ, ಇನ್ನುಳಿದವರು ಹೊರಗಡೆ ಉಳಿತಾರೆ. ಹೀಗಾಗಿ ಸಂಪೂರ್ಣವಾದಂತಹ ಜವಾಬ್ದಾರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಬೀಳ್ತದ. ಆದರೂ ಕೂಡ ಅವರಿಗೂ ಕೂಡ ಅನಾರೋಗ್ಯ ಒದಗ್ತದ. ಆದರೂ ಮುಂದೆ ಇಟ್ಟ ಹೆಜ್ಜೆಯನ್ನ ಹಿಂದೆ ಇಡಲಾರೆ ಅನ್ನುವಂಥ ದೃಢ ಸಂಕಲ್ಪ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂದು ಮಾಡ್ತಾರೆ. ಅವಾಗ ಅವರು ಅವಿರತವಾಗಿ ಈ ಭಾರತ ದೇಶದ ಸಂವಿಧಾನವನ್ನ ಬರೀಬೇಕಾದ್ರೆ ಆಗಲೇ ಅವರು ಹಲವಾರು ದೇಶಗಳ ಸಂವಿಧಾನವನ್ನು ಅಧ್ಯಯನ ಮಾಡಿದ್ದಾರೆ. ಉದಾಹರಣೆಗಾಗಿ America, England, Russia, France, German, Canada ಇಂಥ ಅನೇಕ ದೇಶಗಳ ಸಂವಿಧಾನವನ್ನು ಅಧ್ಯಯನ ಮಾಡಿದಂಥ ಮೇಧಾವಿ ವ್ಯಕ್ತಿಗಳಾಗಿರ್ತಾರೆ. ಅದಕ್ಕೆ ಇದು ಏನು ಅವರಿಗೆ ಅಲ್ಲ, ಅಷ್ಟು ಸರಳವಾಗಿ ಬರೆಯುವಂತಹ ಜಾಣ್ಮೆ ಅವರಲ್ಲಿ, ತಾಕತ್ತು, ಜ್ಞಾನ ಎಲ್ಲ ಇರ್ತದೆ. ಅವಾಗ ಈ ಸಂವಿಧಾನವನ್ನು ಬರಲಿಕ್ಕೆ ಆರಂಭಿಸಿ ಸುಮಾರು 2 ವರ್ಷ 11 ತಿಂಗಳ 18 ದಿವಸಗಳ ಕಾಲ ಅವಿರತವಾಗಿ ಈ ಸಂವಿಧಾನವನ್ನು ಬರೆದು, ಅಂದ್ರೆ ಈ ಸಂವಿಧಾನ ಬರೀಬೇಕಾದ್ರೆ ಎಲ್ಲ ದೇಶದ ಜನರ ನಾಡಿ ಮಿಡಿತ ಗೊತ್ತಿರಬೇಕು. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಎಲ್ಲ ಗೊತ್ತಿರ್ತದೆ. ಇಲ್ಲಿರ್ತಕ್ಕಂಥ ಜಾತಿ, ಜನಾಂಗ, ಧರ್ಮ ಇವುಗಳೆಲ್ಲರಿಗೂ ಅನುಕೂಲವಾಗ್ತಕ್ಕಂಥ ಸಂವಿಧಾನವನ್ನ ಈ ಭಾರತ ದೇಶಕ್ಕೆ ಅವರು ಬರೆದು ರಚನೆ ಮಾಡಿ 1949 ನವೆಂಬರ್ 26ರಂದು ಈ ದೇಶಕ್ಕೆ ಅಂದಿನ ರಾಷ್ಟ್ರದ ನಾಯಕರಾದಂತಹ ಪ್ರಧಾನಿಗಳಾದಂತಹ ನೆಹರು ಅವರಿಗೆ ಅದನ್ನ ಒದಗಿಸ್ತಾರೆ. ಅದಕ್ಕೆ ಆ ದಿನವನ್ನ ಇವತ್ತು ನಾವು ಸಂವಿಧಾನ ದಿನ ಅಂತೇಳಿ ಅಂತ ಕರೀತಾರೆ. ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ 125ನೇ ಜಯಂತಿಯ ನೆನಪಿಗಾಗಿ 2015ರಲ್ಲಿ ಅದನ್ನ ಸಂವಿಧಾನ ದಿನ ಅಂತೇಳಿ ಆಚರಣೆ ಮಾಡ್ಲಿಕ್ಕೆ ಆರಂಭಿಸ್ತಾ ಇದ್ದಾರೆ. ಅದಕ್ಕಿಂತ ಮೊದಲು ಕಾನೂನು ದಿನ ಅಂತೇಳಿ ಅದನ್ನ ಕರಿತಾರೆ. ಅದಕ್ಕೆ ಈ ಒಂದು ನವೆಂಬರ್ 26 1950ರಂದು ನಾವು ಆಚರಣೆಗೆ ತರ್ತೀವಿ. ಈ ನವೆಂಬರ್ 20, ಜನವರಿ 26 ಯಾಕೆ ತರ್ತಾರಂತಂದ್ರ 1930ರಲ್ಲಿ ಮೊದಲ ಬಾರಿಗೆ ಸ್ವರಾಜ್ಯ ಅನ್ನುವಂತಹ ಒಂದು ಲಾಹೋರ್ನಲ್ಲಿ ನೆಹರು ಅವರು ತ್ರಿವರ್ಣ ಧ್ವಜವನ್ನು ಹಾರಿಸ್ತಾರೆ. ಆ ನೆನಪಿನಗೋಸ್ಕರ ಈ ಜನವರಿ 26ನ್ನ ಗುರುತಿಸಿಕೊಂಡು 1950 ಜನವರಿ 26ರಂದು ಇದು ಭಾರತ ದೇಶಕ್ಕೆ ಆಡಳಿತಕ್ಕೆ ಅನುವಾಗುವಂತಹ ಒಂದು ಸಂವಿಧಾನ ಜಾರಿಗೆ ಬರ್ತದೆ.